ಸಂವಿಧಾನ ಬದಲಾಯಿಸುತ್ತೇವೆ ಎನ್ನುವವರನ್ನು ಬದಲಾಯಿಸುವ ಕಾಲ ಬಂದಿದೆ. ಆದುದರಿಂದ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವೆಂಕಟರಮಣೇಗೌಡ ಅವರಿಗೆ ಅತಿ ಹೆಚ್ಚಿನ ಮತ ನೀಡಿ ಲೋಕಸಭೆಗೆ ಕಳಿಸಬೇಕು ಎಂದು ಶಾಸಕ ಕೆ ಎಂ ಉದಯ್ ಮದ್ದೂರಿನಲ್ಲಿ ಮನವಿ ಮಾಡಿದರು. ಪಟ್ಟಣದ ಶಾಸಕರ ಕಚೇರಿಯಲ್ಲಿ ಲೋಕಸಭಾ ಚುನಾವಣೆಯ ಅಂಗವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮುಖಂಡರ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷದ ನಾಯಕರು ಸಂವಿಧಾನ ಬದಲಾಯಿಸುತ್ತೇವೆ ಎನ್ನುವ ಮೂಲಕ Baba Saheb doctor B R Ambedkar ಅವರಿಗೆ ಪದೇ ಪದೇ ಅವಮಾನ ಮಾಡುತ್ತಿದ್ದಾರೆ. ಭಾರತದ ಸಂವಿಧಾನವನ್ನು ವಿಶ್ವವೇ ಮೆಚ್ಚಿದೆ. ಸಂವಿಧಾನದ ಆಶಯದಿಂದ ಅಧಿಕಾರಕ್ಕೇರಿದವರು ಅಧಿಕಾರದ ಮದದಲ್ಲಿ ಸಂವಿಧಾನದ ಆಶಯಗಳನ್ನು ಬುಡಮೇಲು ಮಾಡಲು ಹೊರಟಿದ್ದಾರೆ. ಅವರಿಗೆ ಈ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕೆಂದು ಕರೆ ನೀಡಿದರು.
ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನ ಎಲ್ಲ ಹೇಳಿದ್ದಾರೆ ಈಗ ಇದ್ರ ಬಗ್ಗೆ. ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಾರೆ, ಜಾತಿಗಳನ್ನ ಎತ್ತಿಟ್ಟು ಅವರವರ ಮತ ಬ್ಯಾಂಕ್ಗಳನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಸಂಚನ್ನ ರೂಪಿಸ್ತಾರೆ. ಇವತ್ತು ರಾಮ ಮಂದಿರ ನಾವು ಹುಟ್ಟದಾಗಿಂದ, ನನಗಿನ್ನ ಅನೇಕರು ಹಿರಿಯರಿದ್ದೀರಿ, ನೀವುಗಳು ಗ್ರಾಮದಲ್ಲಿ ಹುಟ್ಟದಾಗಿಂದ ನಿಮ್ಮ ಗ್ರಾಮಗಳಲ್ಲಿ ರಾಮ ಮಂದಿರ ಇಲ್ವಾ? ಇವತ್ತು ರಾಮ ಮಂದಿರ ಏನೋ ಕಟ್ಟಿ ಇವತ್ತು ನಾವು ರಾಮನ್ ನೋಡ್ತಿದೀವ? ಯಾಕೆ ಬೇಕಿಂತವೆಲ್ಲ? ಈ ದೇವರು ರಾಮ ಆಂಜನೇಯ ಎಲ್ರಿಗೂ ಒಂದೇ. ಇಲ್ಲೇನೋ ಬಿಜೆಪಿಯವ್ರಿಗೆ ಮಾತ್ರ, ಬೇರೆಯವ್ರಿಗೆ ಬಡವ್ರಿಗೆ ಇನ್ನೊಂದು ಪಾರ್ಟಿಯವ್ರಿಗೆ ಇಲ್ಲ ಅಂತಲ್ಲ. ತಲತಲಾಂತರಿಂದ ರಾಮ ದೇವರುಗಳು ರಾಮ ಮಂದಿರಗಳು ಪ್ರತಿ ಗ್ರಾಮದಲ್ಲೂ ಇದ್ದಾವೆ. ಕೆಲವು ಗ್ರಾಮಗಳನ್ನ ಬಿಟ್ರೆ ಬೆರಳೆಣಿಕೆಯಷ್ಟು ಗ್ರಾಮಗಳಲ್ಲಿ ಇಲ್ಲದೆ ಇರ್ಬೋದು. ಆದ್ರೆ ಅದೊಂದು ಹೆಸರಿನಲ್ಲಿ ಮತವನ್ನ ಪಡೀಲಿಕ್ಕೆ ಇವತ್ತು ಪ್ರಯತ್ನ ಪಟ್ಟದನ್ನ ನೀವೆಲ್ಲ ಗಮನಿಸಿದ್ದೀರಿ. ಜೊತೆಗೆ ಏನು ಇವತ್ತು ಸಂವಿಧಾನ ಒಂದು ಶಿಸ್ತುಬದ್ಧವಾಗಿ ಇವತ್ತು ಈ ದೇಶ ಮುನ್ನಡೆಕೊಂಡು ಹೋಗ್ಲಿಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಇವತ್ತು ಇಡೀ ಪ್ರಪಂಚನೇ ಸಾರಿ ಸಾರಿ ಹೇಳ್ತಾ ಇದೆ, ನಾವು ನೀವು ಹೇಳೋದಲ್ಲ. ಆದ್ರೆ ಕೆಲವು ಕುಚೇಷ್ಟೆಗಳು ಅಲ್ಲೂ ಕೂಡ ರಾಜಕೀಯ ಮಾಡಿ ಬದಲಾಯಿಸಕ್ಕೆ ನಾವಿದ್ದೀವಿ, ಬದಲಾವಣೆ ಮಾಡ್ತೀವಿ ಅಂತ ಇವತ್ತು ಪಬ್ಲಿಕ್ ಅಲ್ಲಿ ಘೋಷಣೆಯನ್ನ ಮಾಡ್ತಾರೆ. ಇಂಥ ಒಂದು ಸಮಾಜ ಘಾತಕರಿಗೆ ಬುದ್ಧಿ ಕಲಿಸುವಂತ ಸಮಯ ಇವತ್ತು ಬಂದಿದೆ. ಆದ್ರೆ ನಿಜಾಂಶನೂ ಕೂಡ ನಿಮ್ಗೆಲ್ಲ ಅರಿವಿದೆ. ಹಿಂದಿನ ಕಾಲದಿಂದನೂ ಇಂದಿರಾ ಗಾಂಧಿಯವರು ಆ ಕಾಲದಲ್ಲಿ ಕೊಟ್ಟಂತ ಗರೀಬಿ ಹಠಾವ್ ಇರ್ಬೋದು, ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಿದ್ದರಾಮಯ್ಯನವರು ಕೊಟ್ಟಂತ ಬಡವರಿಗೋಸ್ಕರ ಕಳೆದ ಸರ್ಕಾರದಲ್ಲೂ ಕೂಡ ಅವರು ಅನ್ನಭಾಗ್ಯ ಹಲವಾರು ಯೋಜನೆಗಳನ್ನ ಕೊಟ್ಟಿದ್ರು. ಈಗ ಐದು ಗ್ಯಾರಂಟಿಗಳನ್ನ ಇವತ್ತು ಘೋಷಣೆ ಮಾಡಿ ಪ್ರತಿಯೊಬ್ಬರಿಗೂ ತೊಂಬತ್ತು ಭಾಗ ಜನರಿಗೆ ತಲುಪಿಸ್ತಾ ಇರೋದನ್ನ ನೀವೆಲ್ಲ ಅಕ್ಕಪಕ್ಕ ನೋಡ್ತಾ ಇದ್ರೆ, ಇದರಲ್ಲೂ ಕೂಡ ಬಹಳಷ್ಟು ಜನ ಫಲಾನುಭವಿಗಳು ಇದ್ದೀರಿ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಸಾಹೇಬರ ನೇತೃತ್ವದಲ್ಲಿ ಮಹಿಳೆಯರಿಗೆ ಒಂದು ಲಕ್ಷ ಕೊಡ್ಲಿಕ್ಕೂ ಕೂಡ ಘೋಷಣೆ ಮಾಡೋದು ನೀವು ಗಮನಿಸಿದ್ದೀರ. ರೈತರ ಸಾಲನ ಬಡ್ಡಿ ಸಮೇತ ಮನ್ನಾ ಮಾಡ್ಲಿಕ್ಕೂ ಘೋಷಣೆ ಮಾಡಿದ್ರು ನೀವು ಗಮನಿಸಿರ್ತೀರಿ. ಇವೆಲ್ಲ ಸವಲತ್ತು ಬಡವರಿಗೆ, ದೀನದಲಿತರಿಗೆ ಎಲ್ಲಿಂದ ಸಿಗುತ್ತೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಎಲ್ಲಿರುತ್ತೆ ಅಲ್ಲಿಂದ ಮಾತ್ರ ಸಿಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಈ ಸಂದರ್ಭದಲ್ಲಿ ಎ ನಾಗರಾಜು, ಶ್ರೀಧರ್, ಸುರೇಶ್ ಕಂಠಿ, ಒಂಬಯ್ಯ, ಚಿದಂಬರಮೂರ್ತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.